ಇತಿಹಾಸದಲ್ಲೇ ಮೊದಲ ಬಾರಿ ಈ ರೀತಿ ಧರ್ಮಸ್ಥಳದ ದೌರ್ಜನ್ಯದ ವಿರುದ್ಧ ಇಡೀ ರಾಜ್ಯ ಎದ್ದು ನಿಂತದ್ದು ಮೊದಲ ಬಾರಿ. ಪೊಲೀಸರು ತಡೆಯನ್ನ ಮಾಡ್ತಾ ಇದ್ದಾರೆ. ಹೈಕೋರ್ಟ್ ಅಲ್ಲಿ ಆದೇಶ ಇದೆ, ಈ ನ್ಯಾಯಾಗ್ರಹ ಸಮಾವೇಶವನ್ನು ಮಾಡುವಂತಿಲ್ಲ, ನೀವು ಯಾವುದೇ ರೀತಿಯಲ್ಲೂ ಕೂಡ ಸೌಜನ್ಯ ಪ್ರಕರಣವನ್ನ ಮಾತಾಡಬಾರ್ದು ಅನ್ನುವಂತ ಪೊಲೀಸರು ರಾಜ್ಯಾದ್ಯಂತ ದಾರಿ ತಪ್ಪಿಸುವಂತ ಕೆಲಸವನ್ನ ಬೇರೆ ಬೇರೆ ಠಾಣೆಗಳಲ್ಲಿ ಮಾಡ್ತಾ ಇದ್ದಾರೆ. ಪೊಲೀಸರೇ ಗಮನಿಸಿ, ಯಾವುದೇ ತಡೆಯಾಜ್ಞೆ ಸೌಜನ್ಯ ಪ್ರಕರಣದಲ್ಲಾಗ್ಲಿ, ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆಗಾಗ್ಲಿ ಯಾವುದೇ ನ್ಯಾಯಾಲಯದಿಂದ ತಡೆಯಾಜ್ಞೆ ಇಲ್ಲ ಅನ್ನುವಂತಹ ಪೋಸ್ಟರ್ ಅನ್ನ ರಾಜ್ಯಾದ್ಯಂತ ಹಂಚಿದ್ವಿ ನಾವು. ಈ ಸೌಜನ್ಯ ವಿಷಯದಲ್ಲಿ ನಮ್ಮ ಹೆಸರನ್ನ ಪ್ರಸ್ತಾಪವನ್ನ ಮಾಡಬಾರ್ದು ಅಂತೇಳಿ ಆ ಸಹೋದರರಿಬ್ಬರು ಅರ್ಜಿಯನ್ನ ಹಾಕಿದ್ರು. ಆದೇಶ ಇರುವಂತದ್ದು ಏನು ಅಂತಂದ್ರೆ, ಮಾನಹಾನಿಯಾಗಿ ಮಾತಾಡಬಾರ್ದು, ಅವಹೇಳನ ಮಾಡಬಾರ್ದು, ಸುಳ್ಳು ಪ್ರಚಾರಗಳನ್ನ ಮಾಡಬಾರ್ದು ಅನ್ನುವಂಥ ಆದೇಶ ಇದೆ. ಅದು ಆ ಇಬ್ರು ಸೋದರರಿಗೆ ಮಾತ್ರ ಇರುವಂತಹ ಆದೇಶ ಅಲ್ಲ. ಒಂದು ವೇಳೆ ನೀವು ಇದೇ ರೀತಿ ನಮ್ಮ ಹೋರಾಟವನ್ನ ತಡಿಲಿಕ್ಕೆ ನ್ಯಾಯಾಂಗದ ಹೆಸರನ್ನ, ಹೈಕೋರ್ಟ್ ಹೆಸರನ್ನ ಬಳಕೆ ಮಾಡಿದ್ದೇ ಆಗಿದ್ದಲ್ಲಿ ನಿಮ್ಮ ಮೇಲೆ ನಾವು ಕಂಟೆಂಪ್ಟ್ ಆಫ್ ಕೋರ್ಟ್ ಕೇಸನ್ನು ಹಾಕ್ಬೇಕಾಗುತ್ತೆ, ನಿಮ್ಮ ಮೇಲೆ ನ್ಯಾಯಾಂಗ ನಿಂದನೆಯ ಪ್ರಕರಣವನ್ನು ಹಾಕ್ಬೇಕಾಗುತ್ತೆ. ಸ್ನೇಹಿತರೆ, ಇವತ್ತು ಬಿಡುಗಡೆಗೊಂಡಂಥ ಪುಸ್ತಕ ಧರ್ಮಸ್ಥಳದ ದೌರ್ಜನ್ಯಗಳು ಇತಿಹಾಸ ಮತ್ತು ವರ್ತಮಾನ. ಈ ಪುಸ್ತಕವನ್ನು ಓದಿದರೆ ಒಂದು ಸ್ಥೂಲವಾದಂತಹ ಒಂದು ದೌರ್ಜನ್ಯಗಳ ಪಟ್ಟಿ ಜೊತೆಗೆ ಅದರ ಮಾಹಿತಿ ನಿಮಗೆ ಲಭ್ಯ ಆಗುತ್ತೆ. ಮಾತು ಹೆಚ್ಚು ಅಗತ್ಯ ಇಲ್ಲ ಅಂತ ಅನ್ಸುತ್ತೆ. ಇವತ್ತು ಇಡೀ ರಾಜ್ಯಾದ್ಯಂತ ಜನಾಗ್ರಹ ಚಳವಳಿ ನಡೀತಾ ಇದೆ. ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ, ಗ್ರಾಮಗಳಲ್ಲಿ ಒಟ್ಟು 75 ಕಡೆ ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆಯಿಂದ ರಾಜ್ಯಾದ್ಯಂತ ಕಾರ್ಯಕ್ರಮ ನಡೀತಾ ಇದೆ. ಇದು ಇತಿಹಾಸದಲ್ಲೇ ಮೊದಲ ಬಾರಿ ಈ ರೀತಿ ಧರ್ಮಸ್ಥಳದ ದೌರ್ಜನ್ಯದ ವಿರುದ್ಧ ಇಡೀ ರಾಜ್ಯ ಎದ್ದು ನಿಂತದ್ದು ಮೊದಲ ಬಾರಿ. ಈ ಹಿಂದೆ ಬೆಳ್ತಂಗಡಿಯಲ್ಲಿ, ಧರ್ಮಸ್ಥಳದಲ್ಲಿ, ಮಂಗಳೂರಲ್ಲಿ ದೊಡ್ಡ ದೊಡ್ಡ ಚಳವಳಿಗಳಾಗಿದ್ವು. ಸಾವಿರಾರು ಜನ ಸೇರಿದ್ರು, ಸಾವಿರಾರು ಜನ ಸೇರಿ ಹೋರಾಟವನ್ನು ಮಾಡಿದ್ವಿ, ಎಲ್ಲವನ್ನು ಮಾಡಿದ್ವಿ. ಆದರೆ ಇಡೀ ರಾಜ್ಯಾದ್ಯಂತ ಅದಕ್ಕೆ ಅನುಕಂಪ ಇತ್ತು. ಎಲ್ಲರೂ ನಮ್ಮ ಹೋರಾಟವನ್ನು ಬೆಂಬಲಿಸ್ತಾ ಇದ್ರು, karnataka ದಾದ್ಯಂತ ಬೆಂಬಲಿಸ್ತಾ ಇದ್ರು. ಆದರೆ karnataka ದ ಜನ ಇವತ್ತು ಪೂರ್ತಿ ಬೀದಿಗೆ ಬಂದಿರುವಂಥ ದಿನ ಇವತ್ತು ನ್ಯಾಯಕ್ಕಾಗಿ ಜನಾಗ್ರಹ ದಿನ ಅನ್ನುವಂಥದ್ದನ್ನು ಘೋಷಣೆ ಮಾಡಿಕೊಂಡು ಎಲ್ಲ ತಾಲೂಕುಗಳಲ್ಲಿ, ಗ್ರಾಮ ಗ್ರಾಮಗಳಲ್ಲಿ, ಮಂಡ್ಯದಲ್ಲಂತೂ ಪ್ರತಿ ಗ್ರಾಮಗಳಲ್ಲಿ ನಡೀತಾ ಇದೆ. ರಾಯಚೂರು, ಬೀದರ್, ಬಳ್ಳಾರಿ, ಕಲಬುರಗಿ ಈ ರೀತಿ ಜಿಲ್ಲೆಯಾದ್ಯಂತ ಒಟ್ಟು 75 ಕಡೆಗಳಲ್ಲಿ ರಾಜ್ಯಾದ್ಯಂತ ಕಾರ್ಯಕ್ರಮಗಳು ನಡೀತಾ ಇದೆ. ಅದರ ಭಾಗವಾಗಿಯೇ ಇವತ್ತು ಬೆಳ್ತಂಗಡಿಯಲ್ಲಿ ಕೂಡ ನ್ಯಾಯಕ್ಕಾಗಿ ಜನಾಗ್ರಹ ಕಾರ್ಯಕ್ರಮ ಜೊತೆಗೆ ಪುಸ್ತಕ ಬಿಡುಗಡೆ ನಡೀತಾ ಇದೆ. BM ಭಟ್ರು ಬಹಳ ಸುದೀರ್ಘವಾಗಿ ಮತ್ತು ನಮ್ಮೆಲ್ಲರನ್ನ ಬಡಿದೆಬ್ಬಿಸುವ ರೀತಿಯಲ್ಲಿ ಪ್ರಾಸ್ತಾವಿಕವಾಗಿ ಮಾತಾಡಿದರು. ಅವರು ಮಾತಾಡಿದ ನಂತರ ಮತ್ತೆ ನಾನು ಹೆಚ್ಚು ಮಾತಾಡುವಂಥ ಅಗತ್ಯ ಇಲ್ಲ. ನಮ್ಮ ಹೋರಾಟ ಏನಿದೆ, ಈಗಿನ ಯುವ ಸಮುದಾಯದ ಹೋರಾಟ ಏನಿದೆ, ವಿಷ್ಣುಮೂರ್ತಿಯವರು ಜೊತೆಗೆ ಲಕ್ಷ್ಮಣ್ ಗೌಡರು ಈ ಹಿಂದೆ ಮಾಡ್ಕೊಂಡು ಬಂದ ಹೋರಾಟದ ಮುಂದುವರಿಕೆ ಅದು. ಅದನ್ನು ಅವರ ಜೊತೆಗೆ ನಾವು ಮುಂದುವರೆದುಕೊಂಡು ಹೋಗಲಿಕ್ಕೆ ಈ ಹೋರಾಟವನ್ನು ನಾವು ಅವರ ಜೊತೆಗೆ ಇರುವಂಥದ್ದು. ಈಗ ಈ ಕಾರ್ಯಕ್ರಮದಲ್ಲಿರ್ಬೋದು ಅಥವಾ ಈ ಹೋರಾಟದಲ್ಲಿ ಯುವ ಸಮುದಾಯ ಇರುವಂಥದ್ದು. ಮುಖ್ಯವಾಗಿ ಇವತ್ತು ಪೊಲೀಸ್ ಇಲಾಖೆ ಇವತ್ತಿನ ಜನಾಗ್ರಹ ಕಾರ್ಯಕ್ರಮಕ್ಕೆ karnataka ದ ಪೊಲೀಸ್ ಇಲಾಖೆ ಬಹಳಷ್ಟು ಕಡೆ ತೊಂದರೆಗಳನ್ನು ಮಾಡ್ತಾ ಇದೆ ಅನ್ನುವಂಥ ಮಾಹಿತಿ ನಮಗೆ ಇವತ್ತು ಬೆಳಿಗ್ಗಿನಿಂದ ಹೋರಾಟಗಾರರು ಕೊಡ್ತಾ ಇದ್ದಾರೆ. ಬೇರೆ ಬೇರೆ ಜಿಲ್ಲೆಗಳ ಹೋರಾಟಗಾರರು ಕರೆಯನ್ನು ಮಾಡಿ ರಾಯಚೂರಲ್ಲಿ, ಸಿಂಧನೂರಲ್ಲಿ, ಬೀದರಲ್ಲಿ, ಬಳ್ಳಾರಿಯಲ್ಲಿ ಪೊಲೀಸರು ತಡೆಯನ್ನು ಮಾಡ್ತಾ ಇದ್ದಾರೆ. ಹೈಕೋರ್ಟಲ್ಲಿ ಆದೇಶ ಇದೆ, ಈ ನ್ಯಾಯಾಗ್ರಹ ಸಮಾವೇಶವನ್ನು ಮಾಡುವಂತಿಲ್ಲ, ನೀವು ಯಾವುದೇ ರೀತಿಯಲ್ಲೂ ಕೂಡ ಸೌಜನ್ಯ ಪ್ರಕರಣವನ್ನು ಮಾತಾಡಬಾರ್ದು ಅನ್ನುವಂಥ ಹೈಕೋರ್ಟ್ ಆದೇಶ ಇದೆ ಅನ್ನುವಂಥ ರೀತಿಯಲ್ಲಿ ಪೊಲೀಸರು ರಾಜ್ಯಾದ್ಯಂತ ದಾರಿ ತಪ್ಪಿಸುವಂಥ ಕೆಲಸವನ್ನು ಬೇರೆ ಬೇರೆ ಠಾಣೆಗಳಲ್ಲಿ ಮಾಡ್ತಾ ಇದ್ದಾರೆ. ನಾವು ನಿನ್ನೆಯೇ ಒಂದು ಎಚ್ಚರಿಕೆ ಪತ್ರವನ್ನು ಪೊಲೀಸರಿಗೆ ಕೊಟ್ಟಿದ್ವಿ, ಪೋಸ್ಟರ್ ಮೂಲಕ ಹಂಚಿದ್ವಿ ನಾವು. ಪೊಲೀಸರೇ ಗಮನಿಸಿ, ಯಾವುದೇ ತಡೆಯಾಜ್ಞೆ ಸೌಜನ್ಯ ಪ್ರಕರಣದಲ್ಲಾಗಲಿ, ಧರ್ಮಸ್ಥಳ ದೌರ್ಜನ್ಯ ವಿರೋಧಿ ವೇದಿಕೆಗಾಗಲಿ ಯಾವುದೇ ನ್ಯಾಯಾಲಯದಿಂದ ತಡೆಯಾಜ್ಞೆ ಇಲ್ಲ ಅನ್ನುವಂತಹ ಪೋಸ್ಟರನ್ನು ರಾಜ್ಯಾದ್ಯಂತ ಹಂಚಿದ್ವಿ ನಾವು. ಆದರೂ ಕೂಡ ಇವತ್ತು ಬೆಳಿಗ್ಗೆ ಮತ್ತೆ ನಮ್ಮ ಹೋರಾಟಗಾರರನ್ನ ಸಂಪರ್ಕಿಸಿ ಇಲ್ಲ ನೀವು ಮಾಡಬಾರ್ದು ಅನ್ನುವಂಥ ಒಂದು ಒತ್ತಡವನ್ನು ಪೊಲೀಸರು ಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಪೊಲೀಸರಿಗೆ ಗೊತ್ತಿರಬೇಕು, ಇಲ್ಲಿವರೆಗೆ karnataka ಹೈಕೋರ್ಟ್ನಲ್ಲಿ 4-5 ರಿಟ್ ಪಿಟಿಷನ್ಗಳನ್ನು ಅವ್ರ ಕಡೆಯಿಂದ ಹಾಕಿದ್ರು. ಈ ಸೌಜನ್ಯ ವಿಷಯದಲ್ಲಿ ನಮ್ಮ ಹೆಸರನ್ನ ಪ್ರಸ್ತಾಪವನ್ನು ಮಾಡಬಾರ್ದು ಅಂತೇಳಿ ಆ ಸಹೋದರರಿಬ್ಬರು ಅರ್ಜಿಯನ್ನು ಹಾಕಿದ್ರು. ಆನಂತರ ಅವರ ಸಹೋದರರೊಬ್ಬರು ಬೆಂಗಳೂರಿನ ಸಿಟಿ ಸಿವಿಲ್ ಕೋರ್ಟಲ್ಲಿ ನಮ್ಮ ಬಗ್ಗೆ ಮಾತಾಡಬಾರ್ದು ಅಂತೇಳಿ 338 ಮಾಧ್ಯಮ ಸಂಸ್ಥೆಗಳು ಮತ್ತು ಪತ್ರಕರ್ತರ ವಿರುದ್ಧ, ನನ್ನನ್ನು ಸೇರಿಸಿ ಪತ್ರಕರ್ತರ ವಿರುದ್ಧ ಒಂದು OS ಕೇಸನ್ನು ಹಾಕಿದ್ರು. ಎಲ್ಲ ಕೇಸುಗಳಲ್ಲಿ ನಾವು ಯಾವುದನ್ನು ಕೂಡ ಮಾತಾಡಬಾರ್ದು ಅನ್ನುವಂಥ ಆದೇಶ ಏನಿತ್ತು ಆ ಆದೇಶವನ್ನು ವಾಪಸ್ ತೆಗೆದುಕೊಳ್ಳುವಲ್ಲಿ ನಾವು ಸಫಲರಾಗಿದ್ದೀವಿ. ಈಗ ನಮ್ಮ ಮೇಲೆ ಯಾವುದೇ ರೀತಿಯ ತಡೆಯಾಜ್ಞೆಗಳು ಈ ರಾಜ್ಯದ ಯಾರ ಮೇಲೂ ಇಲ್ಲ ಅನ್ನುವಂಥದ್ದನ್ನು ಪೊಲೀಸರು ಅರ್ಥ ಮಾಡ್ಕೊಳ್ಬೇಕು. ಯಾರ ಮೇಲೂ ಕೂಡ ಸಹೋದರರ ವಿರುದ್ಧ ಆಗಲಿ ಆ ಸಂಸ್ಥೆಯ ವಿರುದ್ಧವಾಗಲಿ ಮಾತಾಡಬಾರ್ದು ಅನ್ನುವಂಥ ಆದೇಶ ಇಲ್ಲ. ಆದೇಶ ಇರುವಂಥದ್ದು ಏನು ಅಂತಂದ್ರೆ ಮಾನಹಾನಿಯಾಗಿ ಮಾತಾಡಬಾರ್ದು, ಅವಹೇಳನ ಮಾಡಬಾರ್ದು, ಸುಳ್ಳು ಪ್ರಚಾರಗಳನ್ನು ಮಾಡಬಾರ್ದು ಅನ್ನುವಂಥ ಆದೇಶ ಇದೆ. ಅದು ಆ ಇಬ್ಬರು ಸೋದರರಿಗೆ ಮಾತ್ರ ಇರುವಂಥ ಆದೇಶ ಅಲ್ಲ. ಈ ದೇಶದ ಯಾವುದೇ ನಾಗರಿಕರ ಮೇಲೆ ಯಾರೂ ಕೂಡ ಅವಮಾನ ಮಾಡುವಂತಹ, ಮಾನಹಾನಿ ಮಾಡುವಂತಹ ಅಧಿಕಾರ ಈ ದೇಶದ ಯಾವುದೇ ಪ್ರಜೆಗಳಿಗಿಲ್ಲ. ಆದ್ರಿಂದ ಅದು ಅವರಿಗೂ ಅನ್ವಯಿಸುತ್ತೆ, ನಮಗೂ ಅನ್ವಯಿಸುತ್ತೆ. ನಾವು ಯಾರು ಅವಹೇಳನವನ್ನು ಮಾಡಲ್ಲ, ನಾವು ಯಾರು ಮಾನಹಾನಿಯನ್ನು ಮಾಡಲ್ಲ. ನಿಜ ಏನಿದೆ, ಇತಿಹಾಸ ಏನಿದೆ, ವರ್ತಮಾನ ಏನಿದೆ ಅನ್ನುವಂಥದ್ದನ್ನು ನಾವು ಅಷ್ಟೇ ಪ್ರಸ್ತುತಪಡಿಸ್ತೀವಿ. ಇದು ಪೊಲೀಸರಿಗೆ ಗೊತ್ತಿರಬೇಕು. ನಾವು ಪೊಲೀಸರಿಗೆ ಮತ್ತೂ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಒಂದು ವೇಳೆ ನೀವು ಇದೇ ರೀತಿ ನಮ್ಮ ಹೋರಾಟವನ್ನ ತಡಿಲಿಕ್ಕೆ ನ್ಯಾಯಾಂಗದ ಹೆಸರನ್ನ, ಹೈಕೋರ್ಟ್ನ ಹೆಸರನ್ನ ಬಳಕೆ ಮಾಡಿದ್ದೇ ಆಗಿದ್ದಲ್ಲಿ ನಿಮ್ಮ ಮೇಲೆ ನಾವು ಕಂಟೆಂಪ್ಟ್ ಆಫ್ ಕೋರ್ಟ್ ಕೇಸನ್ನು ಹಾಕಬೇಕಾಗುತ್ತೆ. ನಿಮ್ಮ ಮೇಲೆ ನ್ಯಾಯಾಂಗ ನಿಂದನೆಯ ಪ್ರಕರಣವನ್ನು ಹಾಕಬೇಕಾಗುತ್ತೆ.
ನಾವಿವತ್ತು ಎಲ್ಲ ಹೋರಾಟಗಾರರಿಗೆ ಹೇಳಿದೀವಿ, karnataka ರಾಜ್ಯಾದ್ಯಂತ ಎಲ್ಲ ಹೋರಾಟಗಾರರಿಗೆ ಹೇಳಿದೀವಿ, ಎಲ್ಲೆಲ್ಲಿ ಪೊಲೀಸರು ನಿಮಗೆ ತಡೆಯಾಜ್ಞೆ ಇದೆ, ನೀವು ಹೋರಾಟವನ್ನು ಮಾಡಬಾರ್ದು ಅಂತೇಳಿ ಹೇಳ್ತಾರೋ ಅಲ್ಲಿ ನೀವು ರೈಟಿಂಗಲ್ಲಿ ತೆಗೆದುಕೊಳ್ಳಿ, ರೈಟಿಂಗಲ್ಲಿ ತೆಗೆದುಕೊಳ್ಳಿ. ಆ ಪೊಲೀಸರು ರೈಟಿಂಗಲ್ಲಿ ಅರ್ಜಿಯನ್ನು ಕೊಟ್ಟರೆ ಅಥವಾ ನೋಟಿಸನ್ನು ಕೊಟ್ಟರೆ ಆ ನೋಟಿಸನ್ನು ಹಿಡಿದುಕೊಂಡು ನಾವು ಹೈಕೋರ್ಟಲ್ಲಿ ಅವರ ವಿರುದ್ಧ ನ್ಯಾಯಾಂಗ ನಿಂದನೆ ಪ್ರಕರಣವನ್ನು ದಾಖಲಿಸಲಿಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಂಡಿದ್ವಿ. ನಮ್ಮ ಬಳಿ ದೊಡ್ಡದಾದಂಥ ವಕೀಲರ ತಂಡ ಇದೆ. ಆ ವಕೀಲರ ತಂಡ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೇನೆ ಕೆಲಸವನ್ನು ಮಾಡ್ತಾ ಇದೆ. ಆದ್ರಿಂದ ನಮಗೆ ಕೇವಲ ಹೋರಾಟ ಅನ್ನುವಂಥದ್ದು ಕೇವಲ ಬೀದಿ ಹೋರಾಟ ಮಾತ್ರ ಅಲ್ಲ. ಬೀದಿ ಹೋರಾಟದಲ್ಲಿ ಎಷ್ಟು ಲಕ್ಷಾಂತರ ಜನ ಇದ್ದಾರೋ ಅದೇ ರೀತಿಯಲ್ಲಿ ನ್ಯಾಯಾಂಗ ಹೋರಾಟದಲ್ಲೂ ಕೂಡ, ಸಾಹಿತ್ಯಿಕ ಲೋಕದಲ್ಲೂ ಕೂಡ, ಪತ್ರಿಕೋದ್ಯಮದಲ್ಲೂ ಕೂಡ ನಮ್ಮ ಜೊತೆಗೆ ಒಂದು ದೊಡ್ಡ ತಂಡವೇ ಇದೆ ಅನ್ನುವಂಥ ಎಚ್ಚರವನ್ನು ನಾವು ಪೊಲೀಸರಿಗೆ ಕೊಡಬೇಕಾಗತ್ತೆ.
ನಮಸ್ತೆ ಕಾಫಿ ನಾಡು. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, MG road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ PUBLIC IMPACT ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ PUBLIC IMPACT follow ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.